ನಮಸ್ಕಾರ ಎಲ್ಲರಿಗೂ, ಜೈ ಕರ್ನಾಟಕ ಕಾರ್ಸ್ಗೆ ಮತ್ತೊಮ್ಮೆ welcome sir. ಇವಾಗ ಯಾವ್ದು ಗಾಡಿ ಹಾಕಿದ್ದೀನಿ ಅಂತಂದರೆ ಸರ್, ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲು, single owner, petrol C N G company fitted Swift Dzire tour S ಇದು. ಆದರೆ ಇದಕ್ಕೆ ನಾಲ್ಕು ಪವರ್ ವಿಂಡೋ ಇದೆ, ಸೆಂಟ್ರಲ್ ಲಾಕ್ ಇದೆ, ಜಿ ಪಿ ಆರ್ ಎಸ್ಸು, ಪಾನಿ ಬಟನು ಎಲ್ಲ ಹಾಕಿದೆ. ಗಾಡಿ ಮಾತ್ರ ಸೂಪರ್ ಇದೆ. ಎಫ್ ಸಿ ಫ್ರೆಶ್ ಮಾಡಿಸಿದೆ ಮತ್ತು ಇನ್ಸೂರೆನ್ಸು ಆರು ತಿಂಗಳಿದೆ, ಟ್ಯಾಕ್ಸು ಎಲ್ಲ ರನ್ನಿಂಗ್ ಇದೆ ಸರ್. ಸರ್, ಈ ಗಾಡಿ ಬಂದು ನಿಮಗೆ ಫುಲ್ ಕ್ಯಾಶಿಗೂ ಸಿಗುತ್ತೆ, ಲೋನ್ ಆಪ್ಷನ್ಗೂ ಸಿಗುತ್ತೆ ಸರ್. ಗಾಡಿ ನೋಡಬೇಕು ಅಂತಂದರೆ ನೀವು ಬರ್ಬೇಕಾದ್ರೆ ಜಾಗ ಬಂದು ಇಲ್ಲಿ ಪೀಣ್ಯ ಸೆಕೆಂಡ್ ಸ್ಟೇಜು ಬಸ್ ಸ್ಟಾಪ್ ಹತ್ರ ಬರಬೇಕು. ಬನ್ನಿ, ಗಾಡಿ ಒಂದು ಸತಿ ವಿಸಿಟ್ ಮಾಡಿ, ಗಾಡಿ ನೋಡಿ. ಗಾಡಿ ಒರಿಜಿನಾಲಿಟಿ ಇತ್ತು ಅಂದರೆ ವ್ಯವಹಾರ ಮಾತಾಡಿ. ರೇಟ್ ಬಗ್ಗೆ ಎಲ್ಲ ಹೇಳ್ತೀನಿ. ಲೋನ್ ಮಾಡಿಸ್ಕೊಡ್ತೀವಿ ಬೇಕಾದ್ರೆ. ನಿಮಗೆ ಲೋನ್ ಆಗಲಿಲ್ಲ ಅಂದರೆ ಲೋನ್ ಮಾಡಿಸ್ಕೊಡ್ತೀವಿ. ಅದ್ರ ವಿಚಾರವಾಗಿ ನಾನು ಮೊಬೈಲ್ ನಂಬರ್ ಹಾಕಿರ್ತೀನಿ, ನನಗೆ ಕಾಲ್ ಮಾಡಿ. ಮತ್ತು ನಂಬರ್ ಹಾಕಿ ಇರ್ತೀನಲ್ಲ, ಅದಕ್ಕೆ ಕಾಲ್ ಮಾಡಿ, ಇಲ್ಲ ವಾಟ್ಸಪ್ ಮಾಡಿ. ನಾನು ಅದ್ರ ಡೀಟೇಲ್ಸ್ ಬಗ್ಗೆ ಎಲ್ಲ ಹೇಳ್ತೀನಿ, ಗಾಡಿ ಬಗ್ಗೆ ಹೇಳ್ತೀನಿ, ಲೊಕೇಶನ್ ಹಾಕ್ತೀನಿ. ಬಂದು ಒಂದ್ಸತಿ ಗಾಡಿ ನೋಡಿ, ವಿಸಿಟ್ ಮಾಡಿ ನೋಡಿ ಸರ್. ಗಾಡೀಲಿ ನಿಮಗೆ ಏನು ಡೌಟ್ ಇದ್ದರೂ ಕೇಳ್ಬೋದು ಸರ್. ಇದನ್ನು ಒಂದ್ಸತಿ ವೀಡಿಯೋ ಮಾಡಿ ಹಾಕ್ತೀನಿ, ಬಟ್ ಇವಾಗ ಸದ್ಯಕ್ಕೆ ಫೋಟೋ ಹಾಕಿದ್ದೀನಿ ನೋಡಿ ಸರ್. ಗಾಡಿ ಎಲ್ಲ ಒರಿಜಿನಾಲಿಟಿ ಇದೆ, ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಗಾಡಿ ಈಗ ಹೆಂಗೆ ಫೋಟೋದಲ್ಲಿ ಹೆಂಗಿದೆ ಹಂಗೆ ಇದೆ ಗಾಡಿ. ಗಾಡಿ ಬಗ್ಗೆ ಏನೋ ಮಾತಾಡೋಂಗಿಲ್ಲ ಸರ್. ಇದು ಗಾಡಿ ಬಂದು ನಿಮಗೆ ಫುಲ್ ಕ್ಯಾಶಿಗೂ ಸಿಗುತ್ತೆ, ಲೋನ್ ಆಪ್ಷನ್ ಸಿಗುತ್ತೆ ಸರ್. ದಯವಿಟ್ಟು ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ. ದಯವಿಟ್ಟು ಚಾನಲ್ ನೋಡ್ಬೇಕಾರೆ ಮೊದಲು ಸಬ್ಸ್ಕ್ರೈಬ್ ಬಟನ್ ಅಮುಕಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಸರ್. ಆಮೇಲೆ ಲೈಕ್ ಮಾಡಿ. ಆಮೇಲೆ ವೀಡಿಯೋಗಳು ನೋಡಿದ ನೋಡಿ ಸಪೋರ್ಟ್ ಮಾಡ್ತಾರಂಥ ಫ್ರೆಂಡ್ಸ್ಗೆ ತುಂಬ ಧನ್ಯವಾದಗಳು. ಇದೇ ಥರ ಸಪೋರ್ಟ್ ಮಾಡ್ತಾರೆ. ಮರೀದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಸರ್. ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ಸರ್.